ನಮ್ಮ ಹೆಸರು ಸಂಗಣ್ಣ ಸರ್, ಶಾಪುರ್, ಯಾದಗಿರಿ ಡಿಸ್ಟಿಕ್. ಇನ್ನೂರ ಅರವತ್ತು ಕಿಲೋಮೀಟರ್ ಐತಿ ಇಲ್ಲಿ. ಇದು ಡಿಲಿಂಗಪ್ಪ ಕೋಕೋನಟ್ ಫಾರ್ಮ್ಗೆ ಬಂದಿದ್ದೀವಿ. ಮೈಸೂರು ರೋಡ್ ಇಲ್ಲೇ ಪಕ್ಕದಾಗೈತೆ, ರೋಡ್ ಪಕ್ಕದಾಗೆ ಐತೆ, ಚೆನ್ನಾಗೈತೆ. ಇದು ಇನ್ನೂರು ಗಿಡ ಐತೆ, ತೆಂಗಿನ ಗಿಡ ನೋಡಿ ಸರ್. ಈ ಪೈಲೆ ಇನ್ನೂರು ಮುನ್ನೂರು ಇದ್ದೀವಿ. ಈಗ ಎರಡನೇ ಎರಡನೇ ಟ್ರಿಪ್ ಬರೋದು ನಾವು. ಏಕ್ದಮ್ ಸೂಪರ್ ಬಂದೈತೆ ಪೈಲೆ ಗಿಡ. ಈಗ ಎರಡನೇ ಟ್ರಿಪ್ ಒಯ್ಲೈತೈತಿ.
ಓಹೋ ಹೋ ಹೋ ಹೋ, ಹೆವಿ ಆತ್ ಲೋಡು.
ಸ್ವಲ್ಪ ಸ್ಪೀಡ್ ತಗೊಳ್ಳಿ, ಸ್ಪೀಡ್ ಸ್ಪೀಡ್
ಸ್ಪೀಡ್ ಕೇಳ್ರಿ, ಮುಂದ್ಕ್ ಹೋಗುತ್ತೆ.
ಹೋಗಿ ಹೋಗಿ.
ಒಯ್ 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 ಒಯ್, ಹಾ ಒಯ್, ಹೋಗುತ್ತೆ ಹೇಳು. ಅಲ್ಲಿ ಕಬ್ಬು ದೀಪ ಇತ್ತಲ್ಲ, ಎದ್ರಿಕ. ಏ ಎದ್ರಿಕಮ್ಮ ಮಾತೆ ಹೇಳು.